ನಮಸ್ಕಾರ. ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಗೆ ಗೊತ್ತಿರುವ ಹಾಗೆ KPSC ಅವರು ನಡೆಸಿರುವಂಥ ಪರೀಕ್ಷೆ PDO ಅಂದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎನ್ನುವಂಥ ಪರೀಕ್ಷೆಗೆ 8/12/2024ರಂದು ನಡೆದಿರ್ತದೆ. ಅದರಲ್ಲಿ ಮುಖ್ಯವಾಗಿ ಎರಡು ಪ್ರಶ್ನೆ ಪತ್ರಿಕೆಗಳಿರ್ತವೆ, ಪೇಪರ್ 1 ಮತ್ತು ಪೇಪರ್ 2. ಪೇಪರ್ 1ನಲ್ಲಿ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂಥದ್ದು ಒಂದು ಪ್ರಶ್ನೆ ಪತ್ರಿಕೆ ಆದರೆ, ಇನ್ನೊಂದು ಸಾಮಾನ್ಯ ಕನ್ನಡ, ಕಂಪ್ಯೂಟರ್ ಜ್ಞಾನ ಮತ್ತು ಇಂಗ್ಲೀಷ್ ಜ್ಞಾನದ ಕುರಿತಾದಂಥ ಒಂದು ಪ್ರಶ್ನೆ ಪತ್ರಿಕೆ. ಒಟ್ಟು ಎರಡು ಪ್ರಶ್ನೆ ಪತ್ರಿಕೆ ಇರ್ತದೆ. ಈಗಾಗಲೇ ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಖರವಾದ ಅಂದರೆ 99% ಅಷ್ಟು ಸಂಭವನೀಯ ಇರುವಂಥ ಉತ್ತರಗಳನ್ನು ನಾವು ನಮ್ಮ ಚಾನಲ್ನಲ್ಲಿ ಪ್ರಕಟ ಮಾಡ್ತೇವೆ. ಅದರಲ್ಲಿ ಈಗಾಗಲೇ ನಾವು ಪೇಪರ್ 1 ಪತ್ರಿಕೆಯ ಅದರಲ್ಲಿ ಮುಖ್ಯವಾಗಿ ನಾವು ಪೇಪರ್ 1 ಪತ್ರಿಕೆಯ ಪ್ರಶ್ನೆ ಪತ್ರಿಕೆಯ ಸಂಭವನೀಯ ಉತ್ತರವನ್ನು ಈಗಾಗಲೇ ನಾವು ಹಾಕಿದ್ದೇವೆ. ಈಗ ಪೇಪರ್ 2 ಅಂದರೆ ಸಾಮಾನ್ಯ ಅಂದರೆ ಕನ್ನಡ ಜ್ಞಾನ ಮತ್ತು ಕಂಪ್ಯೂಟರ್ ಜ್ಞಾನ ಜೊತೆಗೆ ಇಂಗ್ಲೀಷ್ ಜ್ಞಾನದ ಕುರಿತಾದಂಥ ಒಂದು ಪ್ರಶ್ನೆ ಪತ್ರಿಕೆ. ಅದರಲ್ಲಿ ನಾವು ಈಗ ಕನ್ನಡದ ಜ್ಞಾನ ಸಂಬಂಧಪಟ್ಟಂಥ ಒಂದು ಪತ್ರಿಕೆಯನ್ನು ನಾವು ಅದರ ಬಗ್ಗೆ ಮಾತಾಡೋಣ. ಸುಮಾರು 35 ಪ್ರಶ್ನೆಗಳು ಇರುವಂಥ ಒಂದು ಪತ್ರಿಕೆ, ಪಾರ್ಟ್ 3, ಒಟ್ಟು 3 ಭಾಗಗಳನ್ನಾಗಿ ನಾವು ಮಾಡ್ತೇವೆ. ಅದರಲ್ಲಿ ಮುಖ್ಯವಾಗಿ ಒಂದನೇ ಭಾಗವನ್ನು ನಾವೀಗ ಉತ್ತರವನ್ನು ಸರಿಯಾದಂಥ ಉತ್ತರ 100% ಪರಿಪೂರ್ಣತೆಯನ್ನು ನಾವು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದಾದ ನಂತರ ಪ್ರಾಧಿಕಾರ ಪ್ರಕಟ ಮಾಡುವಂಥ ಕೀ ಉತ್ತರವನ್ನು ಪ್ರಕಟಿಸಿದ ನಂತರ ನಾವು ಮತ್ತೆ ಅದರ ಬಗ್ಗೆ ಡಿಸ್ಕಸ್ ಮಾಡುವ. ಈಗ ನಾವು ಉತ್ತರಗಳನ್ನು ಮಾತ್ರ ನೋಡ್ತಾ ಹೋಗೋಣ. ಈಗ ಮೊದಲಿಗೆ ಕನ್ನಡದ ಪತ್ರಿಕೆಯನ್ನು ನಾವು ನೋಡೋಣ. ಯಾರೆಲ್ಲ ಈ ಚಾನಲನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಸ್ನೇಹಿತರೆ ಅದರ ಸಬ್ಸ್ಕ್ರೈಬರ್ ಆಗಿ ಅದರ ಜೊತೆಗೆ ಲೈಕ್ಸ್ ಮಾಡಿ, ಶೇರ್ ಮಾಡಿ. ಮುಖ್ಯವಾದಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಬೇರೆ ಬೇರೆ ಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಬೇರೆ ಬೇರೆ ವಿಚಾರಗಳ ಕುರಿತು, ಶಿಕ್ಷಣ ಇರ್ಬೋದು, ಇದರ ಕುರಿತಾಗಿ ನಾವು ಈ ಒಂದು ಚಾನಲನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಅಂತಹ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡ್ತಾ ಇದ್ದೇವೆ. ಈಗ ನೇರವಾಗಿ ನಾವು ಪ್ರಶ್ನೆ ಪತ್ರಿಕೆ ಕಡೆಗೆ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ, ಉಪೋದ್ಘಾತ ಈ ಶಬ್ದದ ಸರಿಯಾದ ರೂಪ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರ ಎರಡನೇದಾಗ್ತದೆ, ಉಪೋದ್ಘಾತ, ಇದು ಸರಿಯಾದಂಥ ಉತ್ತರ. ಇನ್ನು ಕೆಳಗಿನ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಅಂತ ಪ್ರಶ್ನೆ ಇದೆ. ಸಾವಿರಾರು ಜನ ಬಂದು ಸೇರಿದರು, ಜನ ಗಾಬರಿಯಾದರು, ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾದವು, ನಂತರ ರಾಜ ಬೈರಾಗಿಯ ಷರತ್ತನ್ನು ತಿಳಿಸಿದ ಅಂತ ಇದೆ. ಇಲ್ಲಿ ಸರಿಯಾಗಿ ನೋಡಿ, ಆರಂಭದಲ್ಲಿ ಆರ್ ಅನ್ನುವಂಥದ್ದು ಸರಿಯಾಗ್ತದೆ. ಯಾಕಂತ ಹೇಳಿದರೆ ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾದವು, ಸಾವಿರಾರು ಜನ ಬಂದು ಸೇರಿದರು, ಪಿ. ಆಮೇಲೆ ನಂತರ ರಾಜ ಬೈರಾಗಿಯ ಷರತ್ತನ್ನು ತಿಳಿಸಿದ, ಅದಾದ ನಂತರ ಜನ ಗಾಬರಿಯಾದರು. ಸೊ ಇಲ್ಲಿ ಉತ್ತರ RPSQ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ಮೂರನೇ ಪ್ರಶ್ನೆ, ಸರಸಿರುಹ ವೈರಿ ಶಬ್ದದ ಹೆಸರೇನು, ಅರ್ಥವೇನು ಅಂತ ಕೇಳಿದ್ದಾರೆ. ಇದರ ಸಮಾನಾರ್ಥಕ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಸೂರ್ಯ, ನಕ್ಷತ್ರ, ಈಶ್ವರ, ಚಂದ್ರ ಅಂತ ಇದೆ. ಸರಸೀರುವಹ ಅಂತ ಹೇಳಿದರೆ ಅದರ ವೈರಿ ಇಲ್ಲಿ ಕೇಳಿರುವಂಥದ್ದು. ಸರಸೀರುವಹ ವೈರಿ, ಇಲ್ಲಿ ಸೂರ್ಯ ಆಗ್ತದೆ, ಆಯಿತಾ? ಸೂರ್ಯ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು ಪ್ರಶ್ನೆ ನೋಡಿ, ನಾಲ್ಕನೇ ಪ್ರಶ್ನೆ, ಕಾನೇಶು ಮಾರಿ ಅಂದರೆ ಏನು ಅಂತ. ಕಾನೇಶ್ ಮಾರಿ ಗೊತ್ತಿದೆ ನಿಮಗೆ. ಕಾನೇಶ್ ಮಾರಿ ಅಂತ ಇಲ್ಲಿ ಈ ಕಡೆ ಎಲ್ಲ ಬರ್ತಾರೆ ಕಾನೇಶ್ ಮಾರಿ ಅಂತ ಶಾಲೆಯ ಶಿಕ್ಷಕರು ಬರ್ತಾರೆ. ಇಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಆದರೂ ಕೂಡ ಜನಿಸಿದವರ ಗಣತಿ ಅನ್ನುವಂಥದ್ದು ಒಂದು ರೀತಿಯ ಅರ್ಥ ಆಗ್ತದೆ. ಇಲ್ಲಿ ದನಕರುಗಳ ಮನೆ ಗಣತಿ ಇದು ಕೂಡ ಮಾಡ್ತಾರೆ. ನೋಡೋಣ ಪ್ರಾಧಿಕಾರದ ಉತ್ತರ ಯಾವುದೇ ರೀತಿ ಬರ್ತದೆ ಅಂತ ನೋಡೋಣ. ಇನ್ನು ಕನ್ನಡ ಇಂಗ್ಲಿಷ್ ನಿಘಂಟಿನ ಕೆಲಸಕ್ಕೆ 1894ರಲ್ಲಿ ಜರ್ಮನಿಯ ಟುಬಿಂಗನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಪಡೆದವರು ಯಾರು ಅಂತ ಇದೆ. ಫರ್ಡಿನಂಡ್ ಕಿಟಲ್. ಕನ್ನಡದ ಶಬ್ದಕೋಶದ ಕುರಿತಾಗಿ ಕನ್ನಡ ಇಂಗ್ಲಿಷ್ ನಿಘಂಟನ್ನು ಮಾಡಿದವರು, ನಿಘಂಟು ತಜ್ಞ ಇವರು. ಕನ್ನಡಕ್ಕಾಗಿ ತುಂಬ ಕನ್ನಡದ ಬಗ್ಗೆ ಕಾಳಜಿಯನ್ನು ಹೊಂದಿರುವಂಥ ಒಬ್ಬ ತತ್ವಜ್ಞಾನಿ. ಇನ್ನು ಬುರ್ನಾಸು ಎಂದರೆ, ಬುರ್ನಾಸು ಅಂದರೆ ಕಳಪೆ ಅಂತ ಅರ್ಥ, ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ಪ್ರಶ್ನೆ ಎಂಟನೇ ಪ್ರಶ್ನೆ ನೋಡಿ, ಬಿಣಮಣಿ ಅಂತು ಬೋಗಿ ಬಿಣದುಳ್ಮಣಿ ವಿಲ್ಮನದೋನ್ ಅಂತ ಇದೆ ಎಂಬುದು ಯಾವ ಶಾಸನದ ಆರಂಭದ ಸಾಲು ಅಂತ ಇದೆ. ಇದು ತಮಟಕಲ್ಲು ಶಾಸನ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು ನೀನು ಬಿಡು ಮಹಾನ್ ಬೃಹಸ್ಪತಿ ಎಂಬ ವಾಕ್ಯಾರ್ಥದಲ್ಲಿ ಅಂದರೆ ವಾಕ್ಯದಲ್ಲಿ ಬೃಹಸ್ಪತಿ ಪದಕ್ಕಿರುವುದು ಇದು ಒಂದು ವ್ಯಂಗ್ಯಾರ್ಥ. ಈ ದೊಡ್ಡ ಬೃಹಸ್ಪತಿಯ ಅಂತ ಕೇಳ್ತಾರೆ ಮಾತಿಗೆ, ಇದೊಂದು ವ್ಯಂಗ್ಯಾರ್ಥದ ಒಂದು ಸಾಲಾಗಿದೆ. ಇನ್ನು ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ. ರವೀಂದ್ರನಾಥ ಠಾಕೂರರ ಸಾಹಿತ್ಯ ಉತ್ಕೃಷ್ಟವಾದುದು ಅಂತ ಇದೆ, ಇದು ಉತ್ಕೃಷ್ಟ ಅಂತ ಇದೆ, ಇದು ಸರಿಯಾದಂಥ ಉತ್ತರ ಆಗ್ತದೆ, ಅದು ತಪ್ಪಿದೆ. ಇನ್ನು ಪ್ರಶ್ನೆ 11ನೇ ಪ್ರಶ್ನೆ, ಕಸವರಮೆಂಬುದು ನೆಲ್ಸೈ ಸೈರಿಸಲಾರ್ಪೊಡೆ ಪರವಿಚಾರಮಂ ಧರ್ಮಮುಮುಂ ಇದು ಯಾವ ಕೃತಿಯ ಸಾಲು ಅಂತ ಕೇಳಿದರೆ ಇದು ಕವಿರಾಜ ಮಾರ್ಗ, ಕನ್ನಡದ ಮೊದಲ ಗ್ರಂಥ, ಉಪಲಬ್ಧ ಗ್ರಂಥ, ಅಲಂಕಾರಿಕ ಗ್ರಂಥ ಎಲ್ಲವೂ ಕೂಡ ಆಗಿರುವಂಥ ಕವಿರಾಜ ಮಾರ್ಗಂ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು ಭರತೇಶ ವೈಭವದ ಕೃತಿ ಯಾವ ಛಂದೋ ಪ್ರಕಾರದಲ್ಲಿ ರಚನೆಯಾಗಿದೆ? ಭರತೇಶ ವೈಭವ ರತ್ನಾಕರ ವರ್ಣಿ ಬರೆದಿರುವಂಥದ್ದು, ಇದು ಸಾಂಗತ್ಯ, ಸರಿಯಾದಂಥ ಉತ್ತರ. ಈ ವಾಕ್ಯದಲ್ಲಿನ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ರೂಪ ಗುರುತಿಸಿ. ನಮ್ಮ ಇಂದಿನ ಪ್ರಮುಖ ಆದ್ಯತೆ ಎಂದರೆ ಇನ್ಕ್ಲೂಸಿವ್ನೆಸ್, ಅಂದರೆ ಒಳಗೊಳ್ಳದಿರುವಿಕೆ, ಇನ್ಕ್ಲೂಸಿವ್ನೆಸ್ ಅಂತ.
ಚೊಂಬು ಶಬ್ದವನ್ನು ಬಿಡಿಸಿದರೆ ಚನ್ ಪ್ಲಸ್ ಪೊನ್ ಚೆಂಬೋನ್ ಚೊಂಬು ಆಗುತ್ತದೆ. ಇದು ಕೂಡ ಹಾಗೆ ಇಲ್ಲಿ ಸುಂದರ ಅನ್ನುವಂಥದ್ದು ಸರಿಯಾಗ್ಬೋದು, ಕೆಂಪು ಅನ್ನುವಂಥದ್ದು ಕೂಡ ಸರಿಯಾಗ್ಬೋದು. ನೋಡೋಣ ಯಾವ ಸರಿಯಾದಂಥ ಉತ್ತರ ಬರ್ತದೆ ಅಂತ ನಾವು ಕೀ ಆನ್ಸರ್ ಬಂದ ಮೇಲೆ ಮತ್ತೆ ನೋಡೋಣ. ನಮ್ಮ ಪ್ರಕಾರ ಇದು ಕೆಂಪು ಅಥವಾ ಲೋಹ, ಕೆಂಪು ಅಥವಾ ಸುಂದರವಾದ ಅಂತ ಆಗ್ತದೆ. ಸಹಜ ಪದದ ವಿರುದ್ಧ ಪದ ಕೃತಕ ಅನ್ನುವಂಥದ್ದು. ಸಹಜ ಅಂದರೆ ನೈಸರ್ಗಿಕವಾದದ್ದು ಅಂತ. ಇನ್ನು ಕಟ್ಟುಕಟ್ಟಳೆ, ಈ ಪದ ಇದು ಜೋಡಿ ಪದ ಆಗಿದೆ, ಕಟ್ಟುಕಟ್ಟಳೆ. ಪುರಾತತ್ವ ಇಲಾಖೆಯ ಹಣದ ಮುಗ್ಗಟ್ಟಿನಿಂದ ಅಂತ ಇದೆ. ಇಲ್ಲಿ ಮೂರನೆಯದು ಸರಿಯಾದಂಥ ಉತ್ತರ ಮುಗ್ಗಟ್ಟು. ಇನ್ನು ತೋರ ಪದದ ಅರ್ಥ, ತೋರ ಪದದ ಅರ್ಥ ಅಂತ ಹೇಳಿದರೆ ದಪ್ಪ ಅನ್ನುವಂಥದ್ದು. ಗದ್ಯಾಣ ಅಂದರೆ ಹಣದ ರೂಪ, ಗದ್ಯಾಣ ಅಂತ ಹೇಳಿದರೆ ಹಣದ ರೂಪ ಸರಿಯಾದಂಥ ಉತ್ತರ. ನೇಸರು ಅಂತ ಹೇಳಿದರೆ ಇದೊಂದು ದೇಸಿ ಪದ, ಇದೊಂದು ದೇಸಿ ಪದ ಅನ್ನುವಂಥದ್ದನ್ನು ನಾವು ಅರ್ಥೈಸಿಕೊಳ್ಬೋದು. ನೇಸರು ಅಂದರೆ ಏನು? ಸೂರ್ಯ. ಸ್ಥಾನಪಲ್ಲಟವಾಗಿರೋ ಪದಗಳನ್ನು ಅರ್ಥ ಬರೀಬೇಕು, ಅರ್ಥ ಬರುವ ಹಾಗೆ ನಾವು ಜೋಡಿಸಬೇಕು. ಏನಿದೆ ಇಲ್ಲಿ? ದ್ರಾವಿಡ ಭಾಷೆಗಳು ವ್ಯಾವಹಾರಿಕ ಭಾರತದ ವಿವಿಧ ಪ್ರದೇಶಗಳಲ್ಲೂ ಕೆಲವು ಮಧ್ಯ ಮತ್ತು ಉತ್ತರ ಭಾಷೆಯಾಗಿ ಚಾಲ್ತಿಯಲ್ಲಿವೆ ಅಂತ ಇದೆ. ಇಲ್ಲಿ ನೋಡಿ, ಮೊದಲನೇದು ಆರ್, ಮಧ್ಯ ಮತ್ತು ಉತ್ತರ ಭಾರತದ ವಿವಿಧ ಪ್ರದೇಶಗಳಲ್ಲೂ ಕೆಲವು ದ್ರಾವಿಡ ಭಾಷೆಗಳು ವ್ಯಾವಹಾರಿಕ ಭಾಷೆಯಾಗಿ ಚಾಲ್ತಿಯಲ್ಲಿವೆ. ಇಲ್ಲಿ ಸರಿಯಾದಂಥ ಉತ್ತರ RQPS ಅನ್ನುವಂಥದ್ದು ಒಂದನೆಯ ಆಯ್ಕೆ ಆಗ್ತದೆ. ಇನ್ನು 22ನೇ ಪ್ರಶ್ನೆ, ಡುಂಡುಚಿ ಎಂದರೆ, ಡುಂಡುಚಿ ಅಂತ ಹೇಳಿದರೆ ಇಲ್ಲಿಯೂ ಕೂಡ ಒಂದು ಸಮಾನಾರ್ಥಕ ಡುಂಡುಚಿ ಪದದ ಅರ್ಥ ಅಂತ ಹೇಳಿದರೆ ಏನು ಅಂತ ನೋಡೋಣ. ಇಲ್ಲಿ ಡುಂಡುಚಿ ಪದದ ಅರ್ಥ ಅಂತ ಹೇಳಿದರೆ ಇದೊಂದು ವಾದ್ಯ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಒಂದು ಬಗೆಯ ವಾದ್ಯ, ವಾದ್ಯ ಅಂದರೆ ಡುಂಡುಚಿ ಅಂತ ನಾವು ಗಮನಿಸ್ಬೋದು. ಇನ್ನು ಚಕ್ಕುಬಂದಿ ಪದದ ಮೂಲ ಯಾವುದು ಅಂತ ಕೇಳಿದ್ದಾರೆ. ಮೂಲ ಅದು ಪಾರ್ಸಿ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು ಧಾತುವಿಗೆ ಲಿಂಗ, ವಚನ, ಪುರುಷ ವಾಚಕಗಳನ್ನು ಸೇರಿಸುವ ಪ್ರತ್ಯಯ. ಧಾತುವಿಗೆ ಲಿಂಗ, ವಚನ, ಪುರುಷ ವಾಚಕಗಳನ್ನು ಸೇರಿಸುವ ಪ್ರತ್ಯಯ ಅದು ಆಖ್ಯಾತ ಪ್ರತ್ಯಯ ಅನ್ನುವಂಥದ್ದು ಸರಿಯಾದಂಥ ಆಯ್ಕೆ ಆಗ್ತದೆ. ಇನ್ನು ಕೋರಿಕೆ, ಹಾರೈಕೆ ಈ ಪದಗಳು ಯಾವ ಕ್ರಿಯಾಪದಗಳ ಗುಂಪಿಗೆ ಸೇರ್ತದೆ ಅಂತ ಕೇಳಿದರೆ ಇದು ವಿದ್ಯಾರ್ಥಕ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು ಪರಿಮಾಣವಾಚಕಕ್ಕೆ ಉದಾಹರಣೆ, ಪರಿಮಾಣವಾಚಕಕ್ಕೆ ಅಷ್ಟು ಇಷ್ಟು, ಇದು ಸರಿಯಾದಂಥ ಆಯ್ಕೆ, ಆಯ್ಕೆ 4. ಇನ್ನು 27ನೇ ಪ್ರಶ್ನೆ, ಛದ್ಮ ಇದರ ಸಮಾನಾರ್ಥಕ ಪದ. ಛದ್ಮ ಅಂತ ಹೇಳಿದರೆ ವೇಷಾಂತರ ಮಾಡುವಂಥದ್ದು, ವೇಷಾಂತರ, ಛದ್ಮ ವೇಷ ಕೇಳಿದ್ದೇವೆ ನಾವು. ಇನ್ನು 28ನೇ ಪ್ರಶ್ನೆ, ಮೋಕ್ಷ ಇದರ ಸಮಾನಾರ್ಥಕ ಪದ. ಮೋಕ್ಷ ಅಂತ ಹೇಳಿದರೆ ಕೈವಲ್ಯ ಅಥವಾ ನಿರ್ವಾಣ, ಕೊನೆಯಾಗುವುದು, ಆಯ್ಕೆ 1. ಇನ್ನು 29ನೇ ಪ್ರಶ್ನೆ, ವೃದ್ಧಿ ಇದರ ವಿರುದ್ಧ ಪದ. ವೃದ್ಧಿ ಅಂತ ಹೇಳಿದರೆ ಕ್ಷಯ ಅನ್ನುವಂಥದ್ದು ಸರಿಯಾದಂಥ ಆಯ್ಕೆ, ವಿರುದ್ಧ ಪದ ಕ್ಷಯ ಆಗ್ತದೆ. ಇನ್ನು 32ನೇ ಪ್ರಶ್ನೆ, ಚರ್ಮ ತೊಳೆದರೆ ಪೂರ್ಣಗೊಳಿಸಿ, ಚರ್ಮ ತೊಳೆದರೆ ಕರ್ಮ ಹೋದೀತೆ, ಇದು ಸರಿಯಾದಂಥ ಆಯ್ಕೆ, ಆಯ್ಕೆ 1. ಇನ್ನು 30ನೇ ಪ್ರಶ್ನೆ, 30ನೇ ಪ್ರಶ್ನೆ ನೋಡಿ, 30ನೇ ಪ್ರಶ್ನೆ ಯಾವುದು? ಅಲ್ಲಿ ಡ್ಯಾಶ್ ಅಲ್ಲಿ ಸಪ್ತಮಿ ಪ್ರತ್ಯಯದೊಂದಿಗೆ ಇಂದ ಗೆ ಪ್ರತ್ಯಯಕ್ಕೆ ಪಲ್ಲಟಿಸಿದರೂ ಅರ್ಥ ಕೆಡದ ವಾಕ್ಯವನ್ನು ಗುರುತಿಸಿ. ಇದಕ್ಕೆ ಸರಿಯಾದಂಥದ್ದು ಏನು? ಅವಳಲ್ಲಿ ಸಾಮರ್ಥ್ಯವಿಲ್ಲ. ಇಲ್ಲಿ ಸಪ್ತಮಿ ಇದೆ, ಅಲ್ಲಿ ಇದೆ, ಅವಳಲ್ಲಿ ಇದೆ, ಗೇಗೆ ತಗೊಂಡೋದ್ರೆ ಅವಳಿಗೆ ಸಾಮರ್ಥ್ಯವಿಲ್ಲ, ಇದು ಕೂಡ ಉತ್ತರ ಸರಿಯಾಗ್ತದೆ. ಹಾಗಾಗಿ ಇದು ಆಯ್ಕೆ 1 ಸರಿಯಾದಂಥ ಆಯ್ಕೆ. ಇನ್ನು ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನು ಸೂಚಿಸುತ್ತಿತ್ತು, ಈಗ ಒಟ್ಟು ಆಯಿಲ್ ಎಂಬರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಇದನ್ನು ಡ್ಯಾಶ್ ಎನ್ನಬಹುದು. ಇದು ಅರ್ಥ ವಿಕಾಸ ಅಥವಾ ಅರ್ಥಾಂತರ ಕೂಡ ಆಗ್ತದೆ. ಇಲ್ಲಿ ಅರ್ಥ ವಿಕಾಸ ಅನ್ನುವಂಥದ್ದು ಸರಿಯಾದಂಥ ಆಯ್ಕೆ. ಇನ್ನು 31ನೇ ಪ್ರಶ್ನೆ ನೋಡಿ, 31ನೇ ಪ್ರಶ್ನೆ, ಪಲ್ಲಟಗೊಂಡಿರುವ ಈ ಕೆಳಗಿನ ಸಾಲುಗಳನ್ನು ಕ್ರಮಾನುಸಾರವಾಗಿ ಅರ್ಥದಲ್ಲಿ ಜೋಡಿಸಿ ಅಂತ ಇದೆ. ಸರಿಯಾಗಿ ನಾವು ಜೋಡಿಸಬೇಕು. ಈ ಪ್ರವಾಹ ಬರುಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ. ನಮ್ಮ ದೇಶ ಈಗ ಒಂದು ವಿಶೇಷವಾದ ಯುಗ ಪರಿವರ್ತನೆಯ ಪ್ರವಾಹದಲ್ಲಿ ಸಿಕ್ಕಿದೆ. ನಮ್ಮ ದೇಶಕ್ಕೆ ಎಷ್ಟು ಬಂದಾವೋ ಅಂದಿನಿಂದಲೇ, ನಮ್ಮ ದೇಶಕ್ಕೆ ಎಂದು ಬಂದಾವೋ ಅಂದಿನಿಂದಲೇ ಈ ಪರಿವರ್ತನೆ ಪ್ರಾರಂಭವಾಗಿವೆ. ಇಂಗ್ಲಿಷ್ ವಿದ್ಯಾಭ್ಯಾಸ ಮತ್ತು ಪಾಶ್ಚಾತ್ಯ ಯಂತ್ರಜ್ಞಾನ. ಇಲ್ಲಿ ಸರಿಯಾದಂಥ ಆಯ್ಕೆ ನೋಡಿ, ಫಸ್ಟ್ ಇಂಗ್ಲಿಷ್ ವಿದ್ಯಾಭ್ಯಾಸ ಮತ್ತು ಪಾಶ್ಚಾತ್ಯ ಯಂತ್ರಜ್ಞಾನ ನಮ್ಮ ದೇಶಕ್ಕೆ ಎಂದು ಬಂದವೋ ಅಂದಿನಿಂದಲೇ ಈ ಪರಿವರ್ತನೆ ಪ್ರಾರಂಭವಾಗಿದೆ. ಆಮೇಲೆ ಈ ಪ್ರವಾಹ ಬರಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ. ನಮ್ಮ ದೇಶ ಈಗ ಒಂದು ವಿಶೇಷವಾದ ಯುಗ ಪರಿವರ್ತನೆಯ ಪ್ರವಾಹದಲ್ಲಿ ಸಿಲುಕಿದೆ. ಇದು ಸರಿಯಾದಂಥ ಉತ್ತರ. SRPQ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ನೆಕ್ಸ್ಟ್ 34, 34ನೇ ಪ್ರಶ್ನೆ, ಭಾವುಕತೆ, ಪ್ರಕೃತಿ ಪ್ರೇಮ ಆದರ್ಶಗಳನ್ನು ಒಳಗೊಂಡ ಸಾಹಿತ್ಯ ಘಟ್ಟ ನವ್ಯ. ಅಗೇನ್ ಇದು ಈ ಹಿಂದೆ ಒಂದು ಸಲ ಕೇಳಿದ್ದಾರೆ, ಇದೇ ಪ್ರಶ್ನೆಯನ್ನು ಮತ್ತೆ ಕೇಳಿದ್ದಾರೆ. ಇನ್ನು ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ, a comparative grammar of Dravidian or Southern family of languages ಕೃತಿಯ ಕರ್ತೃ ಯಾರು ಅಂತ ಕೇಳಿದ್ದಾರೆ. ರಾಬರ್ಟ್ ಕಾಲ್ಡ್ವೆಲ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಸ್ನೇಹಿತರೆ, ಇದು KPSC ಅವರು ನಡೆಸಿರುವಂತಹ PDO panchayat ಅಭಿವೃದ್ಧಿ ಅಧಿಕಾರಿ ಎನ್ನುವಂಥ ಪರೀಕ್ಷೆಯ ಪತ್ರಿಕೆಯಾದಂಥ ಎರಡನೇ ಪತ್ರಿಕೆ, ಅಂದರೆ ಸಾಮಾನ್ಯ ಕನ್ನಡ, ಅಂದರೆ ಕನ್ನಡದ ಜ್ಞಾನ ಮತ್ತು ಕಂಪ್ಯೂಟರ್ ಜ್ಞಾನ ಜೊತೆಗೆ ಇಂಗ್ಲೀಷ್ ಜ್ಞಾನ, ಈ ಮೂರು ಜ್ಞಾನದ ಕುರಿತಾದಂಥ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಕನ್ನಡ ಜ್ಞಾನದ ಕುರಿತಾದಂಥ ಪ್ರಶ್ನೆ ಪತ್ರಿಕೆ ಬಗ್ಗೆ ವಿಶ್ಲೇಷಣೆ ಮಾಡಿದ್ದೇವೆ. ಅದರ ಬಗ್ಗೆ ಕೀ ಆನ್ಸರ್ ಅಂದರೆ ಸಂಭವನೀಯ ಉತ್ತರವನ್ನು ಕೊಟ್ಟಿದ್ದೇವೆ. 99% ನಮ್ಮ ಪ್ರಕಾರದಲ್ಲಿ 100ಕ್ಕೆ 100ರಷ್ಟು ನಾವು ಸರಿಯಾದಂಥ ಮಾಹಿತಿಯನ್ನು ಕೊಟ್ಟಿದ್ದೇವೆ ಅಂತ ನೋಡ್ತಾ ಹೇಳ್ತಾ, ಮುಂದಿನ ಪಾರ್ಟ್ ಭಾಗ 2 ಅಂದರೆ ಇಂಗ್ಲೀಷ್ ಮತ್ತು ಪಾರ್ಟ್ 3 ಅಂದರೆ ಕಂಪ್ಯೂಟರ್ ಜ್ಞಾನದ ಕುರಿತಾಗಿ ನಾವು ಮತ್ತೆ ಅಪ್ಲೋಡ್ ಮಾಡ್ತೇವೆ ವಿಡಿಯೋನ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಲೈಕ್ಸ್, ಶೇರ್ಸ್ ಮತ್ತು ಕಮೆಂಟ್ ಬಹಳ ಮುಖ್ಯ, ಇದನ್ನು ನೀವು ಮಾಡಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋಗಾಗಿ ನಾವು ಕಾಯ್ತೇವೆ. ಎಲ್ಲರಿಗೂ ಶುಭವಾಗಲಿ ಅಂತ ನಮಸ್ಕಾರ.